ಆಗ್ತಿದ್ದಿಲ್ಲ, ಸುಮ್ಮನೆ ಯಾಕೆ ಅಂತ ಅದೊಂದು ಭಯ ಇದೆ ಸರ್.
ಹ್ಞೂ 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 ಓಕೆ, ಸ್ಟಾರ್ಟ್ ಮಾಡೋಣ. ಶಿವಮೊಗ್ಗ ಸಿಟಿನಲ್ಲಿ ನಾಳೆ ಹಿಂದೂ ಮಹಾಸಭಾ ಗಣಪತಿಯ ಮೆರವಣಿಗೆ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ನಾವು ಈಗಾಗಲೇ ಸೂಕ್ತ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಈ ಒಂದು ಬಂದೋಬಸ್ತ್ಗೆ ಸುಮಾರು 5 ಜನ SP R additional SP ರ್ಯಾಂಕಿನ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. ಅದೇ ರೀತಿ ಒಂದು 25 ಜನ DYSP ರ್ಯಾಂಕ್ನ ಅಧಿಕಾರಿಗಳನ್ನ ನಿಯೋಜನೆ ಮಾಡಿದ್ದೀವಿ. ಸುಮಾರು 60 ಜನ ಇನ್ಸ್ಪೆಕ್ಟರ್ ರ್ಯಾಂಕ್ನ ಅಧಿಕಾರಿಗಳನ್ನ ನಿಯೋಜನೆ ಮಾಡ್ತೀವಿ. 110 ಜನ PSI rank ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. ಮತ್ತು ನಮ್ಮ HCPC ಮತ್ತು ಹೋಮ್ ಗಾರ್ಡ್ಸ್ ಎಲ್ಲ ಸೇರಿ ಸುಮಾರು 3,500 ಜನ ಅಷ್ಟು ನಾವು ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. DR ತುಕಡಿಗಳು ಕೂಡ ಒಂದು 8 ನಾವು ನಿಯೋಜನೆ ಮಾಡಿದ್ದೀವಿ. ಅದರ ಜೊತೆಗೆ ಒಂದು 10 KSRP ಪ್ಲಟೂನ್ಸು ಮತ್ತು ಒಂದು RAF platoon ಕೂಡ, ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಅದರದ್ದು ಒಂದು ಕಂಪ್ನಿ, not platoon, ಒಂದು ಕಂಪ್ನಿನೇ ಇಲ್ಲಿ ಡಿಪ್ಲಾಯ್ ಆಗಿದೆ. ಸೊ ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ದೀವಿ. ತಮಗೂ ಕೂಡ ಗೊತ್ತಿದೆ ಏನೇನು ನಾವು ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ದೀವಿ ಅಂತ. ಯಾರು ಈ ಬ್ಯಾಡ್ ಕ್ಯಾರೆಕ್ಟರ್ಸ್ ಇದ್ದರು ಮತ್ತು ಯಾರು ಈ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋರಿದ್ದರು ಅಂಥವ್ರನ್ನೂ ಕೂಡ ಐಡೆಂಟಿಫೈ ಮಾಡಿಕೊಂಡು 1000ಕ್ಕಿಂತ ಹೆಚ್ಚು ಜನನ ಐಡೆಂಟಿಫಿಕೇಷನ್ ಮಾಡಿಕೊಂಡು ಅವರಿಗೆಲ್ಲ ಬೈಂಡ್ ಓವರ್ ಕೂಡ ಮಾಡಲಾಗಿದೆ. ಇವತ್ತು ನೈಟ್ ಕೂಡ ನಮ್ಮಲ್ಲಿ ಕಂಟಿನ್ಯೂಸ್ ಪ್ಯಾಟ್ರೋಲಿಂಗ್ ಇರುತ್ತೆ. ಯಾವುದ್ಯಾವುದು ಸೆಂಟ್ರಲ್ ಸೆನ್ಸಿಟಿವ್ ಪಾಕೆಟ್ಸ್ ಅಂತ ನಾವು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ, ಅಲ್ಲೂ ಕೂಡ ಕಂಟಿನ್ಯೂಸ್ ಪ್ಯಾಟ್ರೋಲಿಂಗ್ ಇರುತ್ತೆ. ಸೊ ಶಾಂತಿಯುತವಾಗಿ ಮೆರವಣಿಗೆ ಮಾಡಲಿಕ್ಕೆ ಎಲ್ಲ ರೀತಿ ತಯಾರಿ ನಮ್ಮ ಇಲಾಖೆಯಿಂದ ನಾವು ಮಾಡ್ಕೊಂಡಿದ್ದೀವಿ.
CCTV ಆ ಥರದ್ದು ಎಷ್ಟು ಕಡೆ ಇದೆ?
ಹೌದು, ನಾನೀಗ ನಿಮ್ಗಾಗಲೇ ಅವತ್ತು ಹೇಳಿದೆ, ಸುಮಾರು 350ಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ಕಾರ್ಪೊರೇಷನ್ ಅವ್ರ ಕಡೆಯಿಂದ CC camera ಹಾಕ್ಸ್ಕೊಟ್ಟಿದ್ದಾರೆ. ಮತ್ತು ನಮ್ಮ ಇಲಾಖೆಯಿಂದ 100ಕ್ಕೂ ಹೆಚ್ಚು ಕಡೆ ನಾವು CC camera ಹಾಕ್ಸ್ಕೊಟ್ಟಿದ್ದೀವಿ. ಅದಾದಮೇಲೆ ಆಲ್ಮೋಸ್ಟ್ ಒಂದು 90 ಪ್ರೈವೇಟ್ ಮತ್ತು ನಮ್ಮಲ್ಲಿ ವಿಡಿಯೋಗ್ರಫಿ ಕ್ಯಾಮ್ರಾಸು ಪ್ಲಸ್ ಒಂದು 10 ಡ್ರೋನ್. ಸೊ ಎಲ್ಲ ಸೇರಿ ಒಂದು 150 ಕ್ಯಾಮ್ರಾಸ್ ನಾವು ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಎಲ್ಲ ಕಡೆನೂ ಎಲ್ಲೆಲ್ಲಿ CC cameras ಇದ್ದಾವೆ ಅಲ್ಲಿ ಎಲ್ಲಾನು CC ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಪ್ರೈವೇಟಲ್ಲಿ ಸುಮಾರು 500ಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ಮತ್ತು ಹೆಡ್ಲೈನ್ಸ್ ಇದ್ದಾವೆ, ಎಲ್ಲೆಲ್ಲಿ ಸ್ವಲ್ಪ ಅದು ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತವೆ ಅವ್ರನ್ನೂ ಕೂಡ ಕನ್ವಿನ್ಸ್ ಮಾಡಿ ನಾವು ಕ್ಯಾಮ್ರಾಸ್ ಹಾಕ್ಸ್ಕೊಟ್ಟಿದ್ದೀವಿ. ಸೊ ಎಲ್ಲ ಕಡೆನೂ ಕ್ಯಾಮ್ರಾಸ್ ಕೂಡ ನಾವು ಇನ್ಸ್ಟಾಲ್ ಮಾಡಿದ್ದೀವಿ. 100ಕ್ಕೂ ಹೆಚ್ಚು ಕಡೆ CCTV ಕ್ಯಾಮ್ರಾಗಳು ಇನ್ಸ್ಟಾಲ್ ಮಾಡ್ತೀವಿ. ಸೊ ಎಲ್ಲ ರೀತಿ ಮೆರವಣಿಗೆ ಮಾಡ್ಲಿಕ್ಕೆ ಯಾವುದೇ ರೀತಿ ತೊಂದರೆ ಆಗದೆ ಶಾಂತಿಯುತವಾಗಿ ಕ್ಲಾಸ್.